ನಿಮಗಾಗಿರೋ ಗೊಂದಲಗಳೆಲ್ಲ ನಿಜವಾದ ರೋಗಗಳ ಅಲ್ಲವೇ ಅಲ್ಲ. ಈ ರೋಗಗಳ ಸಾಲಿನಲ್ಲಿ ಭಯಾನಕವಾದ ರೋಗಗಳನ್ನು ಸೇರಿಸಿದ್ದಾರೆ. ಈಗ ನಾನು ಸಿಂಧನೂರು, ಗಂಗಾವತಿ ಮತ್ತು ರಾಯಚೂರು, ಮಸ್ಕಿ ಅಂತ ಜಸ್ಟ್ ಒಂದು ವಾರ ಹಿಂದೆ ಪ್ರವಾಸ ಮಾಡಿ ಬಂದಿದ್ದೆ. ಹನ್ನೆರಡು ಕಡೆ ಈ ಭಾಷಣ ಮಾಡಿ ಬಂದಿದ್ದೀನಿ. ಪ್ರತಿಯೊಂದು ಹಳ್ಳಿಗೂ ಹೋಗಿದ್ದೀನಿ. ಅಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ಮನೆ ಮನೆಗೂ ಒಂದು cancer ಪೇಷಂಟ್ ಇದ್ದಾರೆ. ಮಂಡ್ಯದಲ್ಲೂ ಅದೇ ಕೆಲಸ ಆಗೋ ಸಮಯ ಆಸನ್ನ ಆಗ್ತಾ ಇದೆ. ಯಾಕೆ? ಈ ರಾಸಾಯನಿಕ ಗೊಬ್ಬರಗಳ ಅಬ್ಬರ, ಕ್ರಿಮಿಕೀಟನಾಶಕಗಳ ಹಾವಳಿ. ಅವರು ಭತ್ತದ ಕಣಜ ಇಡೀ ಏಷ್ಯಾ ಪ್ರಾಂತಕ್ಕೆ ಅಕ್ಕಿ, ರೈಸ್ ಬೌಲ್ ಆಫ್ ಏಷ್ಯಾ ಅಂತ ಹೆಸರು ತಗೊಂಡಿದ್ದಾರೆ. ಆದರೆ ಅದಕ್ಕೆ ಒಂದು ದೊಡ್ಡ ಮೋಸ ಆಗಿದೆ. ಅಲ್ಲಿ ಬೆಳೆಯೋರ ರೈತರ ಪ್ರತಿಯೊಂದು ಮನೆ ಮನೆಯಲ್ಲಿ cancer ಗಡ್ಡೆಗಳು ರಾರಾಜಿಸ್ತವೆ. ಈ ಡಾಕ್ಟರ್ಗಳನ್ನು ಕೇಳಿದರೆ we don't know why cancer comes, cancer ಯಾಕೆ ಬರುತ್ತೆ ಅಂತ ನಮಗೆ ಗೊತ್ತಿಲ್ಲ, ಆದರೂ ಬಂದರೆ cancer ಅನ್ನೋ ಪದ ಹೇಳೋದಕ್ಕೆ ಭಯ ಆಗುತ್ತೆ. Where there are chemicals, unnatural chemicals, there is cancer. ನನಗೆ ಖರಾಖಂಡಿತವಾಗಿ ಗೊತ್ತಿದೆ, ಇಷ್ಟೇ, ಏನು ಗೊಂದಲ ಇಲ್ಲ ಇದರಲ್ಲಿ. ಸೊ ನೀವು ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ನೀರನ್ನು ಕುಡೀರಿ, ನಿಮಗೆ cancer ಬರುತ್ತೆ. ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ಹಾಲನ್ನು ಕುಡಿಸಿರಿ, ಗಡ್ಡೆಗಳು ಉತ್ಪಾದನೆ ಆಗ್ತವೆ. ಪ್ಲಾಸ್ಟಿಕ್ ಚೀಲಗಳಲ್ಲಿ ಎಣ್ಣೆಗಳನ್ನು ಹಾಕ್ಕೊಂಡು ಬೋಂಡಾ ಬಜ್ಜಿಗಳನ್ನು ಬೇಯಿಸ್ಕೊಂಡು ತಿನ್ರಿ, ನಿಮಗೆ ಗರ್ಭಕೋಶದಲ್ಲಿ ಗಡ್ಡೆಗಳು, ಮೆದುಳುಗಳಲ್ಲಿ ಟ್ಯೂಮರ್ಸು ರೆಡಿ ಆಗ್ತವೆ. ಇನ್ನೇನೂ ಇಲ್ಲ, ಇಷ್ಟೇ. ಎಣ್ಣೆ ಎಲ್ಲಿಂದ ಬರ್ತಾ ಇದೆ? ಟನ್ಗಟ್ಲೆ ಟನ್ಗಟ್ಲೆ ಎಣ್ಣೆ. Olive oil very good. ಎಲ್ಲಿದೆ ಆಲಿವ್ ಗಿಡಗಳು? Where are olive trees to produce so much olive oil? ಈ ಕಂಪನಿಗಳು ಆಲಿವ್ ಆಯಿಲ್ ಒಳ್ಳೇದು ಅಂತ ಹೇಳಿದ್ರೆ ಪ್ರತಿಯೊಂದು ಅಡಿಗೆ ಶೋ ಅಲ್ಲೂ ಆಲಿವ್ ಆಯಿಲ್ ಬಳಸ್ರಿ. ಮುಂಚೆನೂ ಆಲಿವ್ ಬಳಸಿ, ಆಮೇಲೆ ಆಲಿವ್ ಆಯಿಲ್ ಬಳಸಿ. ಏನು ನಮ್ಮ ದೇಶದಲ್ಲಿ ಮುಂಚೆ ತಯಾರಾಗ್ತಾ ಇದ್ದ ಕಡಲೆಕಾಯಿ ಗಾನಿಗೆ ಎಣ್ಣೆ ಒಳ್ಳೇದಲ್ವಾ? ಒಳ್ಳೇದಲ್ಲ. ಅದರಲ್ಲಿ ಅಫ್ಲೋಟಾಕ್ಸಿನ್ಸ್ ಇದೆ. ನಿಮ್ಮ ನರನಾಡಿಗಳು ಕಳ್ಳತ್ತವೆ, ಹೋಗುತ್ತವೆ, ತಲೆ ಕೆಲಸ ಮಾಡೋದಿಲ್ಲ, ಪಾರ್ಶ್ವವಾಯು ಬರುತ್ತೆ, ಲಕ್ವಾ ಹೊಡೆಯುತ್ತೆ, ಇದಾಗತ್ತೆ ಅದಾಗತ್ತೆ ಅಂತ ನೈನ್ಟೀನ್ ನೈಂಟೀಸಿಂದ ನೈಂಟಿ ಫೈವ್ಗೆ ಈ ಕಂಪನಿಗಳು, ಡಾಕ್ಟರ್ಗಳು, ವಿಜ್ಞಾನಿಗಳು ಲೇಖನಗಳು ಬರೆದಿದ್ದೇ ಬರೆದಿದ್ದು ಬರೆದಿದ್ದೇ ಬರೆದಿದ್ದು ಮೂರು ತಿಂಗಳಲ್ಲಿ ನಮ್ಮ ಗಾನಗ ಕಲ್ಚರ್ ಪೂರ್ತಿ ನಾಶ ಆಗುತ್ತೆ.
ಆದರೆ ಈಗ ಈ ಥೈರಾಯ್ಡ್ ಗ್ಲ್ಯಾಂಡ್ಗಳನ್ನು ಹಾಳು ಮಾಡಿರೋ ಒಂದು ಸ್ಥಿತಿಯನ್ನು ವಾಸಿ ಮಾಡ್ಕೋಬೇಕಂದ್ರೆ ನೀವೆಲ್ಲರೂ ಮೂರೇ ತಿಂಗಳು ಸಾಕು. ಥೈರಾಯ್ಡ್ ಬಂದ್ರೆ ಏನು ಹೇಳ್ತಾರೆ ಡಾಕ್ಟ್ರು? ಟ್ಯಾಬ್ಲೆಟ್ ತಗೊಳ್ಳಿ. ಎಷ್ಟು ದಿವಸ ಡಾಕ್ಟ್ರೇ? Life long. ಮೂರು ತಿಂಗಳು ತೆಂಗಿನಕಾಯಿ ಹಾಲು ಕುಡೀರಿ. ತೆಂಗಿನಕಾಯಿ ನೀವು ಗಾನಗಕ್ಕೆ ಹೋಗಿ ಎಣ್ಣೆ ಮಾಡಿಸ್ಕೊಳ್ರಿ. ಆ ಮೊದಲು ಎರಡು ಲೀಟರು ಅವ್ರು ಬೇರೆ ಬೇರೆ ಏನೋ ಹಾಕಿರ್ತಾರೆ, ತೆಗೆದು ಬೇರೆ ಬಾಟಲ್ಗೆ ಹಾಕ್ಕೊಂಡು ಹೋಗಿ ದೀಪ ಹಚ್ಚಿರಿ. ಆಮೇಲಿಂದ ಬಂದಿರೋ ಆ ತೆಂಗಿನಕಾಯಿ ಎಣ್ಣೆ ಬೆಳಗ್ಗೆ ಎದ್ದು ಡೈಲಿ ನೀವು ಎರಡು ಚಮಚ ಕುಡೀರಿ. ಕುಡಿಯೋಕ್ಕಾಗಲ್ಲ ಅಂದರೆ ಲೋಟದಲ್ಲಿ ಹಿಂಗೆ ಹಿಂಗೆ ನೀರಿಗೆ ಹಾಕ್ಕೊಂಡು ಕುಡೀರಿ. ಅದು ಆಗೋದಿಲ್ಲ ಅಂದರೆ ನಾಲ್ಕು ಸಂಡಿಗೆ ತಂದು ಗೋಳಿಸ್ಕೊಂಡು ಆ ಸಂಡಿಗೆ ತಿನ್ನಿರಿ ಬೆಳಗ್ಗೆ ಎದ್ದು. ಆರು ತಿಂಗಳು ತಿನ್ರಿ, ನಿಮ್ಮ ಥೈರಾಯ್ಡ್ ಪ್ರಾಬ್ಲಮ್ ಮಾಯ ಆಗುತ್ತೆ. ಬೆಳಗ್ಗೆ ಎದ್ದು ಕಾಫಿ ಟೀ ಕುಡಿಯೋ, ಈ ಪ್ಲಾಸ್ಟಿಕ್ ಹಾಲಿಂದ ಕಾಫಿ ಟೀ ಕುಡಿಯೋದನ್ನ ನಿಲ್ಲಿಸ್ರಿ, ಅರ್ಧಕ್ಕರ್ಧ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ನಿಮಗೆ. ಆ್ಯಕ್ಚುಲಿ ಈ ಪ್ಲಾಸ್ಟಿಕ್ ಹಾಲು ಯಾವಾಗ ನಿಮ್ಮ ಬಾಯಿಗೆ ಹೋಗೋದು ನಿಲ್ಲುತ್ತೋ, ಒಂದು ತೊಟ್ಟು ಬೇಕಾಗಿಲ್ಲ ಈ ಹಾಲು ನಮಗೆ. ತುಂಬ ಜನ ನನ್ನ ಹತ್ರ ಹಾಲು ಕುಡಿಬೇಡ್ರಿ, ಹಾಲು ಮಗು ಕುಡಿಬೇಡ್ರಿ ಅಂದರೆ the second ಬಿಡುವಿಲ್ಲದೆ ನೆಕ್ಸ್ಟ್ ಪ್ರಶ್ನೆ ಏನಂದ್ರೆ ಏನು ಗೊತ್ತಾ? calcium ಡಾಕ್ಟ್ರೆ ಎಲ್ಲಿಂದ ಬರುತ್ತೆ ಅಂದರೆ ಹಾಲಿಂದ calcium ಬರುತ್ತೆ ಅಂತ ಈ ಡಾಕ್ಟರ್ಗಳು ಒಂದು ಹುನ್ನಾರ ಮಾಡ್ತಾರೆ. calcium ಬೇರೆ ಎಲ್ಲೂ ಇಲ್ವಾ? ಎಷ್ಟಿದೆ ಹಾಲಿನಲ್ಲಿ calcium? ಇನ್ಫ್ಯಾಕ್ಟ್ ಮೊನ್ನೆ ಒಬ್ಬ ಡಾಕ್ಟರ್ ಬಂದಿದ್ರು ನನ್ನ ಹತ್ರ, ಅವರ ತಮ್ಮನಿಗೆ ಏನೋ ತೊಂದರೆ ಆಯಿತು, cancer ಗಡ್ಡೆ ಆಯಿತು ಅಂತ ಕರ್ಕೊಂಬಂದಿದ್ದಾರೆ. First you have to stop rice, wheat, milk and sugar ಅಂತ ಹೇಳಿ. ಆಯಿತು, ನೀವು ಹೇಳೋದೇ I understand, ಅದು ಏನು ತುಂಬ ತೊಂದರೆ ಎಲ್ಲ ಅರ್ಥ ಆಗ್ಬಿಟ್ಟಿದೆ. Rice I know you should not eat, is ಬರೀ ಕಾರ್ಬೋಹೈಡ್ರೇಟ್, ಅದರಿಂದ ತಿನ್ನಬಾರ್ದು. Wheat I understand, nowadays people are saying not to eat. ಸಕ್ಕರೆ ತಿನ್ನಬಾರದು ಒಪ್ಕೋತೀನಿ, ಬಟ್ ಹಾಲು ಹಾಲು ಯಾಕೆ ತಿನ್ನಬಾರ್ದು, ಯಾಕೆ ಕುಡಿಬಾರ್ದು? calcium ಎಲ್ಲಿಂದ ಬರುತ್ತೆ? ಹೌದಾ, calcium ಬರುತ್ತಾ? ಎಷ್ಟು calcium ಇದೆ ಒಂದು ಲೀಟರ್ ಹಾಲಿನಲ್ಲಿ ಹೇಳ್ತೀರಾ ಡಾಕ್ಟ್ರೇ ಅಂದರೆ calcium ಬರುತ್ತೆ. ಎಷ್ಟು ಬರುತ್ತೆ? Does anyone know here? ಒಂದು ಲೀಟರ್ ಹಾಲಿನಲ್ಲಿ ಎಷ್ಟು calcium ಇದೆ? ನೂರು ಗ್ರಾಮು ರಾಗಿಯಲ್ಲಿ ಎಷ್ಟು calcium ಇದೆ? ಅರ್ಧ ಲೀಟರ್ ಹಾಲು ಬೇಕಾದ್ರೆ. ಅಂದರೆ if you want calcium for your kids, ರಾಗಿ ಸರಿ ಮಾಡಿ ಕೊಡೋರು ಮಕ್ಕಳಿಗೆ, ಆರು ತಿಂಗಳ ಮಕ್ಕಳಿಗೆ, ಎಂಟು ತಿಂಗಳ ಮಕ್ಕಳಿಗೆ. ಅಂದರೆ ನೂರು ಗ್ರಾಮ್ ರಾಗಿ ನೀವು ನೆನೆಸಿ ರುಬ್ಬಿದ್ರೆ ಹೊರಳ್ಕಲ್ನಲ್ಲಿ ಅರ್ಧ ಲೀಟರ್ ನೀರು ಹಾಕಿ ಹಳೆ ಪಂಚೆ ಬಟ್ಟೆಯಲ್ಲಿ ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿರೋ ಹಳೆ ಪಂಚೆ ಬಟ್ಟೆಯಲ್ಲಿ ಹಿಂಡಿದ್ರೆ ನಿಮಗೆ ಬರೋದು ಅರ್ಧ ಲೀಟರ್ ಹಾಲಿನಲ್ಲಿ, ನಿಮ್ಮ ಸೋಕಾಲ್ಡ್ ಹಸು ಹಾಲಿನಲ್ಲಿ ಎಷ್ಟು? ಅರ್ಧ ಲೀಟರ್ ಅಂದರೆ ನೂರು ಗ್ರಾಮ್. ಒಂದು ಕೆ ಜಿ ಹಾಕಿದ್ರೆ ನಿಮಗೆ ಐದು ಲೀಟರ್ ಹಾಲು ಬೇಕಾಗುತ್ತೆ. ಅಷ್ಟು calcium ನಿಮ್ಮ ರಾಗಿಯಲ್ಲಿದೆ. ಯಾವ ಡಾಕ್ಟರು, ಯಾವ ವಿಜ್ಞಾನಿ ಹೇಳ್ತಾ ಇದ್ದಾರೆ ರಾಗಿ ಹಾಲು ಕುಡಿಸಿ ನಿಮ್ಮ ಮಗುಗೆ ಅಂತ? ಯಾಕೆ ನೀವು ರಾಗಿ ಹಾಲು ಕುಡ್ಸಕ್ ಶುರು ಮಾಡಿದ್ರೆ ನಮ್ಮ ಹಳ್ಳಿಗಳು ಉದ್ಧಾರ ಆಗ್ತವೆ. ಇಡೀ ಪ್ರಪಂಚದಲ್ಲಿದ್ದ ಮಕ್ಕಳೆಲ್ಲರೂ ರಾಗಿ ಹಾಲು ಕುಡಿಯಕ್ಕೆ ಶುರು ಮಾಡಿದರೆ ನಮ್ಮ ಹಳ್ಳಿಗಳು ಉದ್ಧಾರ ಆಗ್ತವೆ. ತೆಂಗಿನಕಾಯಿ ಹಾಲು ನಿಜವಾದ ಹಾಲು, ತಾಯಿ ಹಾಲುಗೂ ಸಮ. ಅದರಲ್ಲಿದ್ದ ಆಸಿಡು, ಅದರಲ್ಲಿದ್ದ ಕೊಬ್ಬು, ಅದರಲ್ಲಿದ್ದ ಸಮವಾಗಿರೋದು ನಮ್ಮ ತೆಂಗಿನಕಾಯಿ. ಒಂದು ತೆಂಗಿನಕಾಯಿ, ಸಾಮಾನ್ಯ ಸೈಜ್ ತೆಂಗಿನಕಾಯಿಯನ್ನು ನೀವು ರುಬ್ಬಿ ಕೊರಳಲ್ಲಿ ಹಾಲು ಹಿಂಡಿದರೆ ನಾಲ್ಕು ಲೀಟರ್ ಹಾಲು ಬರುತ್ತೆ. ಒಂದು ತೆಂಗಿನಕಾಯಿ ಎಷ್ಟಪ್ಪ ನಿಮಗೀಗ? ಹತ್ತು ರೂಪಾಯಿ, ಹದಿನೈದು ರೂಪಾಯಿ. ನಾಲ್ಕು ಲೀಟರ್ ಹಾಲು. ಅಷ್ಟೇ ಅಲ್ಲ, ದೇವರು ಪ್ಯಾಕೇಜ್ ಮಾಡಿದ್ದಾರೆ. ಯಾವಾಗ ಬೇಕಾದರೆ ಅವಾಗ. ನಿಮ್ಮ ಮಗು ರಾತ್ರಿ ಹನ್ನೆರಡು ಗಂಟೆಗೆ ಹತ್ತಿದ್ರೆ ಎರಡು ನಿಮಿಷ ಹಾಲು ರೆಡಿ ಮಾಡಿ ಕೊಡ್ಬೋದು. ಎಷ್ಟು ಫ್ರೆಶ್ ಅಂದರೆ ಅಷ್ಟು ಫ್ರೆಶ್. ಆದರೆ ಈ ಹಾಲು ಪ್ಯಾಕೆಟಲ್ಲಿಟ್ಟು ಫ್ರಿಡ್ಜಲ್ಲಿಟ್ಟು ಯಾವಾಗ ಹಿಂಡಿದ್ದಾರೆ, ಯಾವಾಗ ಹಿರಿದಾರೆ ಯಾರಿಗೂ ಗೊತ್ತಿಲ್ಲ. ಇಪ್ಪತ್ತು ದಿವಸ in the name of stabilisation, pasteurisation ಮಾಡ್ತೀವಿ, ಹೋಮೋಜಿನೈಸೇಷನ್ ಮಾಡ್ತೀವಿ ಅಂತ ಮಾಡಿದರೆ ಅದರಿಂದ ಬರ್ತಕ್ಕಂಥ ಹಾಲನ್ನು ಕುಡಿದ ಮಕ್ಕಳಿಗೆ ಕಿವಿ ನೋವು ಶುರುವಾಗತ್ತೆ. ಕಿವಿ ನೋವು ಬಂದಿದೆ ಅಂತ ಡಾಕ್ಟರ್ ಪೇಯ್ನ್ ಕಿಲ್ಲರ್ ಕೊಡ್ತಾರೆ. ಆ ಪೇಯ್ನ್ ಕಿಲ್ಲರ್ ಕೊಟ್ಟು ಕೊಟ್ಟು ಮಗುಗೆ ಏಳು ವರ್ಷ ಎಂಟು ವರ್ಷ ಒಳಗಡೆ ಕಿಡ್ನಿ ಸ್ಟೋನ್ ರೆಡಿ ಆಗಿದೆ ಅಂತ ಮಕ್ಕಳು ನನ್ನ ಹತ್ರ ವಾರಕ್ಕೆ ಐದು ಜನ ಬರ್ತಾ ಇದ್ದಾರೆ. ಸೊ ಕಿಡ್ನಿ ಸ್ಟೋನ್ ಯಾಕಾಗಿದೆ? ನಿಮ್ಮ ಮಗುಗೆ ನೀವು ಈ ಪ್ಲಾಸ್ಟಿಕ್ ಹಾಲು ಕುಡಿಸೋದ್ರಿಂದ ಅಂತ ಹೇಳಿದ್ರೆ ನನ್ನನ್ನು ಹಿಂಗೆ ಹಿಂಗೆ ನೋಡಿ, ಯಾವ ನೀವು ಎಲ್ಲೋ ಬೇರೆ ಗ್ರಹದಿಂದ ಬಂದಿದ್ದ. ಹಾಲು ಕುಡಿಸಿದ ನಾಲ್ಕು ವಾರಕ್ಕೆ ಮಗುಗೆ ಕಿವಿ ನೋವು ನಿಂತೋಗುತ್ತೆ, ಒಂದು ಔಷಧಿ ಕೊಡಬೇಕಾಗಿಲ್ಲ. Because the body is ready to cure itself. ನೀವು ಅದನ್ನ ವಾಸಿ ಮಾಡ್ಕೊಳ್ಳೋದಕ್ಕೆ ಬಿಡದೇ ಇರೋದ್ರಿಂದ ನೋವು ಕಂಟಿನ್ಯೂ ಆಗಿದೆ. ಆ ಹಾಲು ಪ್ರತಿ ದಿವಸ ಮಗು ಬಾಯಿಗೆ ಒಳ್ಳೇದು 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 ಅಂತ ಲೀಟರ್ ಗಟ್ಟಲೆ ಲೀಟರ್ ಗಟ್ಟಲೆ ಹೆಂಗೆ ಕುಡಿಸ್ತಾ ಇದ್ದೀರಾ? ಪ್ಲಾಸ್ಟಿಕ್ ಬಾಟ್ಲಲ್ಲಿ ಹಾಕಿ ಪ್ಲಾಸ್ಟಿಕ್ ನಿಪ್ಪಲ್ ಕೊಟ್ಟು ಅದು ಒಳಗಡೆ ಸಕ್ಕರೆ ಒಂದಿಷ್ಟು ಸುರಿದು ನೀವು ಟೇಸ್ಟ್ ಮಾಡಿ ಚೆನ್ನಾಗಿದೆ ಅಂತ ಮಗು ಕುಡಿಸ್ತಾ ಇದ್ದೀರಾ. And this is the most unscientific thing that is going on on this planet for the last forty fifty years. In the name of science, in the name of development, in the name of progress, ನಮ್ಮ ತಾಯಿ ಹಾಲನ್ನು ಹೆಚ್ಚು ಮಾಡಿಕೊಳ್ಳೋಣ. ತಾಯಿ ಹಾಲಿಗೂ ಸಮಾನವಾಗಿರುವ ತೆಂಗಿನಕಾಯಿ ಹಾಲು, ಸಜ್ಜೆ ಹಾಲು, ನವಣೆ ಹಾಲು, ರಾಗಿ ಹಾಲು ಕುಡಿಸೋಣ ಅಂತ ಒಬ್ಬ ಡಾಕ್ಟರು ಹೇಳೋದಿಲ್ಲ, ಒಬ್ಬ ವಿಜ್ಞಾನಿ ಹೇಳೋದಿಲ್ಲ, ಒಬ್ಬ ಪೌಷ್ಟಿಕಾಂಶ ತಜ್ಞ ಹೇಳೋದಿಲ್ಲ. ಯಾಕಂದರೆ ಇವರೆಲ್ಲರೂ ಈ ಕಂಪನಿಗಳ ಏಜೆಂಟ್ಸು. ಇದಪ್ಪ ನಡೆದಿದ್ದು ನಮ್ಮ ಹಿಂದೆ ಇಲ್ಲಿ ತನಕ.
ಇನ್ನು ನಾನು ಮುಖ್ಯ ಆಹಾರಕ್ಕೆ ಬಂದಿಲ್ಲ, ಇನ್ನು ನೀರು ಹಾಲಲ್ಲೇ ಬಡದಾಡ್ತಾ ಇದ್ದೀನಿ. ಏನಾಗಿದೆ ನಮಗೆ? ಏನಾಗಿದೆ ನಮಗೆ? Why have we become like? ನಮ್ಮ ಮಕ್ಕಳನ್ನ ಯಾಕೆ ಇಷ್ಟು ಮೋಸ ಮಾಡ್ತಾ ಇದ್ದೀವಿ? ನಮ್ಮ ಮಕ್ಕಳ ಬಾಯಿಗೆ ಯಾಕೆ ಈ ತಿಳಿ ವಿಷವನ್ನ ಹಾಕ್ತಾ ಇದ್ದೀವಿ? ಹಾಳಾಗಿದ್ದು ಬೇರೆದೇನಾದ್ರೂ ಹೋಗ್ಲಿ, ಬಾಯಿಗೂ ಹೋಗು ಪದಾರ್ಥಗಳನ್ನಾನು ನಾವು ಮೋಸ ಮಾಡ್ತಾ ಇದ್ದೀವಿ. ತಾಮ್ರದ ಫಲಕ ಮಣ್ಣಿನ ಮಡಿಕೆಯಲ್ಲಿ ಇಪ್ಪತ್ತು ಲೀಟರ್ ಮಣ್ಣಿನ ಮಡಿಕೆಗೆ ಈ ತಾಮ್ರದ ಫಲಕವನ್ನು ಹಿಂಗೆ ಕೂರಿಸಿದ್ರೆ ರಾತ್ರಿ ಬೆಳಗ್ಗೆಗೆ ನಿಮ್ಮ ಆ ನೀರಿನಲ್ಲಿ ಆ ಪ್ಲಾಸ್ಟಿಕ್ ನೀರಿದೋ ಈ ಬಿಸ್ಲೇರಿಯಿಂದ ತಗೊಂಡು ನೀರೇ ಮಣ್ಣಿನ ಮಡಿಕೆಗೆ ಹಾಕ್ರಿ, ಇಟ್ಬಿಡ್ರಿ ರಾತ್ರಿ. ಬೆಳಗ್ಗೆಗೆ ಆ ನೀರಿನಲ್ಲಿದ್ದ ಎಲ್ಲ ಪ್ಲಾಸ್ಟಿಕ್ ಕಣಗಳು ಸಮೇತ ವೈರಾಣುಗಳು ಸೂಕ್ಷ್ಮಜೀವಿಗಳ ತ್ವಚೆಗಳ ಒಡೆಯಕ್ಕೆ ಈ ತಾಮ್ರದ ಫಲಕದ ಮೇಲೆ ಫ್ರೀ ಡಿ ಆರ್ಬಿಟಲ್ಸ್, ಋಣಾತ್ಮಕ ಕಣಗಳು, ಎಲೆಕ್ಟ್ರಾನು ಬುರ್ರ್ ಬುರ್ರ್ ಅಂತ ಓಡಾಡ್ತಾ ಇರ್ತವೆ. ಇಡೀ ಪ್ರಪಂಚದಲ್ಲಿ ತಾಮ್ರದ ಬಿಟ್ಟು ಇನ್ನು ಯಾವುದರ ಮೇಲೆ ಈ ಅದ್ಭುತ ನಡೆಯೋದಿಲ್ಲ. ಇಷ್ಟು ಅದ್ಭುತ ನಡೆಯುತ್ತೆ ಅಂತ ನಮ್ಮ ಹಿಂದಿನವರು, ಇನ್ಫ್ಯಾಕ್ಟ್ ಇವತ್ತಿಗೂ ಮಡಿಕೇರಿಯಲ್ಲಿ ಅಲ್ಲಿ ಇಗ್ಗುತುಪ್ಪ ಇಗ್ಗುತಪ್ಪ ಅಂತ ಒಂದು ಊರಿದೆ, ಅಲ್ಲೊಂದು ದೇವಸ್ಥಾನ ಇದೆ. ಆ ದೇವಸ್ಥಾನ ಕಂಬಗಳಿಗೆ ಮೇಲೆ ಎಲ್ಲ ಕಡೆ ತಾಮ್ರದ ಫಲಕವನ್ನು ಅಮರಿಸಿದ್ದಾರೆ. ಯಾಕೆ ಅಮರಿಸಿದ್ದಾರೆ? ತಾಮ್ರದ ಫಲಕದ ಮೇಲೆ ಈ ಅದ್ಭುತವಾದ ಗುಣ ಇದೆ. ವೈರಾಣುಗಳ ತ್ವಚವನ್ನು ಒಡೆದು ಸಾಯಿಸುವ within thirty seconds to three ಮಿನಿಟ್ಸಲ್ಲಿ ಎಲ್ಲ ವೈರಸ್ಸು ಬ್ಯಾಕ್ಟೀರಿಯಾ ಸಾಯ್ತವೆ. ಇದೆಷ್ಟಾಗತ್ತೆ? ನಿನ್ನೆ ತಂದಿದ್ದೀನಿ, just I went to Ashoka Road ಮೈಸೂರಲ್ಲಿ, ಎಂಬತ್ತೆಂಟು ರೂಪಾಯಿ. ಅಂದರೆ ಎಂಬತ್ತೆಂಟು ರೂಪಾಯಿ ಇಟ್ಟರೆ ನೀವು ಮಣ್ಣಿನ ಮಡಿಕೆಯಲ್ಲಿ ರಾತ್ರಿ ಇಟ್ಟರೆ ಇಪ್ಪತ್ತು ಲೀಟರ್ ಶುದ್ಧ ಆಗುತ್ತೆ. ಬೆಳಿಗ್ಗೆ ಆ ನೀರನ್ನು, ನನಗೆ ದುಡ್ಡು ಜಾಸ್ತಿ ಇದೆ, ತಾಮ್ರದ ಚೆಂಬು ತೊಗೊಂಡಿದ್ದೀನಿ, ನೀವು ತಾಮ್ರದ ಚೆಂಬು ತೊಗೊಂಡು ಬೇಕಾಗಿಲ್ಲ, ಸ್ಟೀಲ್ ಚೆಂಬು ತೊಗೋಬೋದು. ಆ ಚೆಂಬುಗೆ ನೀರು ಹಾಕ್ಕೊಂಡು ಎಲ್ಲಿಗಾದರೂ ಹೋಗೋದು ಕುಡೀರಿ. ಆದರೆ ನಾವು ಈಗ ಏನು ಮಾಡ್ತಾ ಇದೀವಿ, ನಮ್ಮ ಮಕ್ಕಳಿಗೆಲ್ಲ ಬೆಳಗ್ಗೆ ಎದ್ದು ಸ್ಕೂಲ್ಗೆ ಏನು ಕಳಿಸ್ತಾ ಇದ್ದೀವಿ? ಅರ್ಥ ಆಗ್ತಾ ಇದೆಯಾ? ಅಂದರೆ ಈಗ ನೀವು ನಾಳೆಯಿಂದ ನಿಮ್ಮ ಮನೆಗೆ ಹೋಗಿ ಬಿಸ್ಲೇರಿ ವಾಟ್ರೇ ತೊಗೊಂಡು ಬನ್ನಿರಿ, ಮಣ್ಣಿನ ಮಡಿಕೆಗೆ ಹಾಕ್ರಿ ಅಥವಾ ಸ್ಟೀಲ್ ಗೊನ್ ಕೊಳದ ಪಳಗೆ ಹಾಕಿ ಇದನ್ನು ಇಟ್ಟು ಶುದ್ಧ ಮಾಡ್ಕೊಳಕ್ಕೆ ಶುರು ಮಾಡ್ರಿ. ನಿಮ್ಮ ಕೂದಲು ಉದುರೋದು ಅರ್ಧಕ್ಕರ್ಧ ನಿಲ್ಲಕ್ಕೆ ಶುರು ಆಗುತ್ತೆ. Just changing the way you drink water. It's not for this old fellows who have lost their hair already. It is for you young people I am trying to.
ಅವ್ರಿಗೆ ಮತ್ತೆ ಬರೋದಿಲ್ಲ, don't worry. ನಲವತ್ತೈದು ವರ್ಷ ಆದಮೇಲೆ ಮತ್ತೆ ವಾಪಸ್ ಏನು ಕೂದಲು ಬರೋದಿಲ್ಲ. ಆದರೆ young people who have lost hair below thirty years will gain back if you start absorbing the right nutrients in your tummy. And for facilitating that, you need to do this. And ಇನ್ನೊಂದೇನು ಮಾಡಬೇಕು? ಪ್ಲಾಸ್ಟಿಕ್ ಹಾಲನ್ನು ನಿಲ್ಲಿಸಬೇಕು. ನಿಮ್ಮ ಬಾಯಿಗೆ ಅದು ಯಾವುದೇ ಪ್ಲಾಸ್ಟಿಕ್ ನಿಲ್ಲಿಸಿರೋ wet things should not go. So these three things, plastic ಎಣ್ಣೆ, ಪ್ಲಾಸ್ಟಿಕ್ ನೀರು, ಪ್ಲಾಸ್ಟಿಕ್ ಹಾಲು ನಿಮ್ಮ ಬಾಯಿಗೆ ಹೋಗಲಿಲ್ಲ, ನಿಮ್ಮ ಮಕ್ಕಳ ಬಾಯಿಗೆ ಹೋಗಲಿಲ್ಲ ಅಂದರೆ ninety percent of your problem is solved. ಅರ್ಥ ಆಯ್ತಾ? ಈಗ ಯಾಕೆ ಇದನ್ನೆಲ್ಲ ಬಿಡಬೇಕು? ನೀವು ಏನೇನು ಬಿಡಬೇಕು? ಪ್ಲಾಸ್ಟಿಕ್ ನೀರನ್ನು ಬಿಡಬೇಕು, ಪ್ಲಾಸ್ಟಿಕ್ ಹಾಲನ್ನು ಬಿಡಬೇಕು, ಪ್ಲಾಸ್ಟಿಕ್ ಎಣ್ಣೆಯನ್ನು ಬಿಡಬೇಕು. ಪರ್ಯಾಯಗಳು ತುಂಬ ಸುಲಭ ನಮಗೆ. ಅದಕ್ಕೆ ನಮ್ಮ ದೇಶದಲ್ಲಿ ಮಾತ್ರ ಇವೆಲ್ಲ ಸಾಧ್ಯ ಆಗೋದು. You can always create something alternative. ಇಡೀ ಪ್ರಪಂಚಕ್ಕೆ ನಾವು ರೆಡಿ ಮಾಡಿ ಕೊಡೋಣ ಬೇಕಾದರೆ. ಪ್ಲಾಸ್ಟಿಕ್ ಹಾಲು ಬೇಕಾಗಿಲ್ಲ. ಇಡೀ ಪ್ರಪಂಚದಲ್ಲಿ ಈಗ ಹುಟ್ಟಿರೋ ಮಕ್ಕಳಿಗೆ, ಇನ್ನು ಮುಂದೆ ಹುಟ್ಟಬೋಯೆ ಮಕ್ಕಳಿಗೂನು ಒಂದು ತೆಂಗಿನಕಾಯಿ ಹೊಡೆದ್ರೆ ಐದು ಲೀಟರ್ ಹಾಲು ಬರುತ್ತೆ. ಹಾಲಾಗಿದ್ದು ಬಯಲುಸೀಮದಲ್ಲಿ ಬೆಳೆಯೋ ತೆಂಗಿನ ಗಿಡನೇ ಮುನ್ನೂರು ಕಾಯಿ ಬೀಳಿಸುತ್ತೆ, ಬೇಡ ಬೇಡ ಅಂದ್ರು. ಅದೇ ಕರಾವಳಿ ಪ್ರದೇಶಕ್ಕೆ ಹೋದ್ರೆ ಒಂದು ತೆಂಗಿನ ಗಿಡ ಮೂರು ಸಾವಿರ ಕಾಯಿ ಬೀಳುತ್ತೆ. ಒಂದು ತೆಂಗಿನಕಾಯಿ ಗಿಡದಿಂದಾನೇ ನೀವು ಐದು ಲೀಟರ್ ಹಾಲು ಬಂದ್ರೆ ಮುನ್ನೂರು ತೆಂಗಿನಕಾಯಿ, ಮುನ್ನೂರಲ್ಲ ಮೂರು ಸಾವಿರ ತೆಂಗಿನಕಾಯಿ. ಅಂದ್ರೆ ನಮಗೆ ಬೇಕಾಗಿರೋದು ಒಂದು ಸಾವಿರ ತೆಂಗಿನಕಾಯಿ ಇದ್ರೆ ಇಡೀ ಮಂಡ್ಯ ಮಕ್ಕಳಿಗೆ ಎಲ್ಲರಿಗೂ ಹಾಲು ಕುಡಿಸ್. ಅದೇ ನೀವು ಈ ಹಾಲು ಕುಡಿಸ್ಬೇಕು ಅಂದ್ರೆ ಎಷ್ಟೊಂದು ಜೆರ್ಸಿ ಹಸುಗಳು, ಎಷ್ಟೊಂದು ನಾಡ ಹಸುಗಳು ಬೇಕು ಅಂತ ಯೋಚನೆ ಮಾಡಿ. ಒಂದು ಹಸುವನ್ನ ಬೆಳೆಸೋದಕ್ಕೆ ಅದು ಎಷ್ಟು ನೀರು ಬೇಕು ಅಂದ್ರೆ ಒಂದು ಲೀಟರು ಹಾಲು ನೀವು ಕೃತಕವಾಗಿ, ಅದು ನಿಜವಾದ ಹಾಲು ಅಂತ ತಿಳ್ಕೊಂಡ್ರೆ, ಏನೂ ಕೆಮಿಕಲ್ಸ್ ಇಲ್ಲ, ಏನೂ ರೋಗ ಬರೋದಿಲ್ಲ ಅಂತ ಅನ್ಕೊಂಡ್ರು ಅದನ್ನ ಬೆಳೆಸೋದಕ್ಕೆ ತೆಗಿಯೋದಿಕ್ಕೆ ಎಷ್ಟು ಸಹಜ ಸಂಪತ್ತನ್ನ ನಾವು ದರೋಡೆ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಿ. See how unscientific and how environmentally unfriendly our food has become, starting from water, milk, and then I have not come to the real food here. ಯಾಕೆ siridhanya ಗಳು ಬೇಕು ಅಂದರೆ ನಮಗೆ ಈ ಸಣ್ಣ ಪುಟ್ಟ ಕಾಯಿಲೆಗಳಲ್ಲಿ ನಾವು ನರಳಾಡ್ತಾ ಇಲ್ಲ.
ಇಂಡಿಯಾದಲ್ಲಿ ಈಗ ನೂರಕ್ಕೆ ಇಪ್ಪತ್ತೈದು ಜನಕ್ಕೆ ಮಧುಮೇಹ ರೋಗ ಬಂದಿದೆ. ಮಧುಮೇಹ ರೋಗ ಅಂದರೆ ಭಯಾನಕ ಆ ಶುಗರ್. ಕಬ್ಬು ಬೆಳೆಸಿ ಏನು ಮಾಡ್ತಾ ಇದ್ದೀವಿ? ಹೆಂಡದ ಮುಖವಾಡ ಸಕ್ಕರೆಯನ್ನ ರೆಡಿ ಮಾಡ್ತಾ ಇದ್ದೀವಿ. ಒಂದು ಸಕ್ಕರೆ ಫ್ಯಾಕ್ಟ್ರಿ ಇದೆ ಅಂದ್ರೆ ಅದು ಸುತ್ತಲೂ ಎಷ್ಟು ಡಿಸ್ಟಿಲರೀಸ್ ಇರ್ತವೆ? ಹತ್ತು ಹದಿನೈದು ಡಿಸ್ಟಿಲರೀಸ್ ಇರ್ತವೆ. ಇದು ನಿಜವಾದ ಅಂಶ. It is not sugar factory that is important, it is the ಹೆಂಡ ಕಂಪನಿಗಳು ಸಕ್ಕರೆ ಮುಖವಾಡದಲ್ಲಿ ಈ ಕೆಲಸಗಳನ್ನು ಮಾಡ್ತಾ ಇದೆ. ಅರ್ಥ ಆಗ್ತಾ ಇದೆಯಾ ನಿಮಗೆ? ಆದರೆ ನಿಮಗೆ ಸಕ್ಕರೆ ಬೇಕು. ಸಕ್ಕರೆ ತಿಂದರೆ ಏನು ಬರುತ್ತೆ ನಿಮಗೆ? ಶುಗರ್ ಕಾಯಿಲೆ ಬಂದರೆ ಪರವಾಗಿಲ್ಲ, ನಿಜವಾದ ತೊಂದರೆ ಏನಂದರೆ sugar is the main enemy of human race. B P ಬಂದಿದೆ ಡಾಕ್ಟ್ರೇ ಅಂದರೆ ಏನು ಹೇಳ್ತಾರೆ? ನೀವು ಉಪ್ಪಿನಕಾಯಿ ತಿನ್ನೋದ್ರಿಂದ ನಿಮಗೆ ಬಿ ಪಿ ಬಂದಿದೆ. ಇನ್ಫ್ಯಾಕ್ಟ್ ಉಪ್ಪಿಲ್ಲದೆ ದೇಹದಲ್ಲಿ ನೀರು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸರಬರಾಜು ಆಗೋದಿಲ್ಲ. ಈಗ ಓಕೆ, ಉಪ್ಪಿಂದ ಈ ಡಾಕ್ಟರ್ಗಳು ಹೇಳೋದೇನಂದ್ರೆ ನಿಮಗೆ ಬಿ ಪಿ ಬಂದಿದೆ ಅಂತ. ಯಾವ ಡಾಕ್ಟರ್ಗಳು ಹೇಳಿದ್ದಾರೆ? ಹಾಂ, ಹೆಂಗೆ ಬರುತ್ತೆ ಅಂತ ನೋಡೋಣ. ಉಪ್ಪಿಂದ ಅಪ್ಪಿತಪ್ಪಿ ನೀವು ನಿಮ್ಮ ಹೆಂಡತಿ ಮರೆತು ಹೋಗಿ ಎರಡನೇ ಸತಿ ಉಪ್ಪು ಹಾಕಿದ್ದಾರೆ ಅಂತ ಇಟ್ಕೊಳ್ಳೋಣ ಸಾಂಬಾರಿಗೆ. ಹಾಂ, ಸಾಂಬಾರು ಬಡಿಸಿದ್ರು, ಗೊತ್ತಿಲ್ವಲ್ಲ ಎರಡು ಸತಿ ಉಪ್ಪು ಹಾಕಿದ್ದೀನಿ ಅಂತ ಸಾಂಬಾರು ಬಡಿಸ್. ನೀವು ಹಿಂಗೆ ಕಲ್ಸ್ಕೊಂಡು ಬಾಯಿಗೆ ಇಟ್ಕೊಂಡ ತಕ್ಷಣ ಏನು ಮಾಡ್ತೀರ? ಥೂ, ಇಷ್ಟು ಉಪ್ಪು ಹಾಕಿದ್ಯಾ, ಏನಿದು, ನನ್ಗೆ ತಿನ್ನಕ್ಕಾಗತ್ತ ಅಂತ ತಟ್ಟೆನ ಹಂಗೆ ತಳ್ಬಿಟ್ಟು ಹೋಗಿ ಹೊರಗಡೆ ಹೋಟ್ಲಲ್ಲಿ ತಿಂತೀರ. ಅಂದರೆ ಏನು? ಉಪ್ಪು ಯಾರು ಹೆಚ್ಚು ತಿನ್ನಕ್ಕಾಗೋದಿಲ್ಲ ಅಂತ. ನಿನಗಿಂತ ನಾನು ಒಂದು ಕಣ ಜಾಸ್ತಿ ತಿನ್ಬೋದು, ನನಗಿಂತ ಇನ್ನೊಂದು ಚೂರು ಜಾಸ್ತಿ ಬೇರೆಯವ್ರು ತಿನ್ಬೋದೇ ಹೊರತು ಉಪ್ಪನ್ನು ಕೂತ್ಕೊಂಡು ಯಾರು ತಿನ್ನಕ್ಕಾಗೋದಿಲ್ಲ. ಉಪ್ಪಿನಕಾಯಿ ಏನು ಇಷ್ಟಿಷ್ಟು ತಿಂತೀಯಾ, ನಂಜುಕೋತಿ. ಅಂದರೆ ಉಪ್ಪು ಬೇಕು ಅಂದ್ರೂ ನಾವು ತಿನ್ನಕ್ಕಾಗೋದಿಲ್ಲ. ಸೊ ಉಪ್ಪಿಂದ ಎಲ್ಲಿಂದ ಬಂತು ಬಿ ಪಿ? ಸಕ್ಕರೆಯಿಂದ ಬರುತ್ತೆ ಬಿ ಪಿ. ಈಗ ತೋರಿಸ್ತೀನಿ, ಈಗ ಹೇಳ್ತೀನಿ ನಿಮಗೆ. ನಾನೇನು ನಿಮಗೆ ಪೂರ್ತಿ ಸೈನ್ಸ್ ಹೇಳಕ್ಕೆ ಬರಲಿಲ್ಲ ಇಲ್ಲಿ, just bare minimum things that you need to know. ಬಾಯಿಗೆ ಹಾಕ್ಕೊಳ್ತೀವಿ ಪ್ರತಿಯೊಂದು ಪದಾರ್ಥ, ಅದು ನಮ್ಮ ಜಠರಕ್ಕೆ ಹೋಗುತ್ತೆ. ಈ ಜಠರಕ್ಕೆ ಯಕೃತ್ತು, ಲಿವರ್, ಪಿತ್ತಕೋಶ, ಮೇದುಜಿಕಾರಂಗ, ಇನ್ನು ಕೆಲವು ಪಚನನಾಳದ ರಸಗಳು ಒಳಗಡೆನೆ ಇರ್ತವೆ, ಆ್ಯಸಿಡ್ಡು ಎಲ್ಲ ಸೇರಿ ಒಂದು ಐದಾರು ಗಂಟೆ ಅಲ್ಲಿ ಡಬ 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 ಅಂತ ನಮ್ಮ ಹೊಟ್ಟೆ ನರಳಾಡಿ ಡಡ್ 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 ಅಂತ ಗ್ರೈಂಡ್ ಥರ ಮಾಡಿ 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 ಪಚನನಾಳ ರೆಡಿಯಾಗಿ ನಮ್ಮ ಸಣ್ಣ ಕರಳಿಗೆ ನೆಕ್ಸ್ಟ್ ಕಳಿಸುತ್ತೆ. ಅದರಿಂದ ಪೋಷಕಾಂಶಗಳನ್ನು ನಮ್ಮ ಸಣ್ಣ ಕರಳು ಹೀರಿಕೊಂಡು ದೊಡ್ಡ ಕರಳಿಗೆ ಕಳಿಸಿ ಗುದದ್ವಾರ ತನಕ ನೀರನ್ನು ಹೀರಿಕೊಂಡು ಮಲವನ್ನು ರೆಡಿ ಮಾಡುತ್ತೆ. ಆ ಮಲವನ್ನು ಹೊರಗಡೆ ತಳ್ಳಬೇಕು ಅಂದರೆ ಆ ಸುತ್ತಮುತ್ತಲು ನಾರಿನ ಅಂಶ ಹೆಚ್ಚಿದ್ರೆ ನೀರನ್ನು ಹೇರ್ಕೊಳ್ಳೋಕ್ಕೆ ಸಾರಾಗುತ್ತೆ. ಆದರೆ ನಾವು ತಗೊಳ್ತಾ ಇರೋ ಈ ಪ್ಲಾಸ್ಟಿಕ್ ನೀರು, ಪ್ಲಾಸ್ಟಿಕ್ ಹಾಲು, ಪ್ಲಾಸ್ಟಿಕ್ ಎಣ್ಣೆ ಏನು ಮಾಡುತ್ತೆ? ಮುಂಚೆ ಹೇಳ್ದಂಗೆ ಈ ಸಣ್ಣ ಕರಳ ಗೋಡೆಗಳ ಮೇಲೆ ಅಂಟುಕೊಂಡು ನೀರನ್ನು ಹೀರ್ಕೊಳ್ಳೋಕ್ಕಾಗದೆ ನೀರನ್ನು ಹೊರಗಡೆ ತಳ್ಳಕ್ಕೆ ಶುರು ಮಾಡುತ್ತೆ. ಸೊ ಆ ನೀರನ್ನು ಹೊರಗಡೆ ತಳ್ಳಕ್ಕೆ ಶುರು ಮಾಡಿದಾಗ ನೀರಿನಿಂದಾನೇ ಈ ಪೋಷಕಾಂಶಗಳು ರಕ್ತಕ್ಕೆ ಹೋಗಬೇಕು, ನೀರನ್ನು ಹೀರ್ಕೊಳ್ಳೋ ಶಕ್ತಿ ಕಮ್ಮಿ ಆಗ್ತಾ ಇದೆ ನಮಗೆ. ಸೊ ಏನು ತೊಂದರೆ ಆಗ್ತಾ ಇದೆ? ಬೇರೆ ನರನಾಳ ಗ್ರಂಥಿಗಳೆಲ್ಲ ಕೆಲಸ ಮಾಡೋದನ್ನು ನಿಲ್ಸೋಕ್ಕೆ ಶುರು ಮಾಡುತ್ತೆ. ಅಷ್ಟರಲ್ಲಿ ಈ ಗೋಧಿ, ಈ ಬಿಳಿ ಅಕ್ಕಿ ತಿನ್ನಕ್ಕೆ ಶುರು ಮಾಡಿದಾಗ ಏನಾಗಿದೆ, ಗೋಧಿಯಲ್ಲಿ ನೂರಕ್ಕೆ ಅರವತ್ತೆಂಟು ಗ್ರಾಮ್ ಹತ್ತತ್ರ ಇಲ್ಲೇ ಇದೆ. ಒಂದು ಪಟ್ಟಿ ಕೊಟ್ಟಿದ್ದಾರೆ ಸರ್, ಎಲ್ಲರಿಗೂ ರೆಡಿ ಮಾಡಿ. ಇದರಲ್ಲಿ ಪಿಷ್ಟದ ಅಂಶ ಎಪ್ಪತ್ತಾರು ಗ್ರಾಮ್ ಇದೆ ಗೋಧಿಯಲ್ಲಿ, ಅಕ್ಕಿಯಲ್ಲಿ ಎಪ್ಪತ್ತೊಂಬತ್ತು ಗ್ರಾಮ್ ಇದೆ. ಅಂದರೆ ನೀವು ನೂರು ಗ್ರಾಮ್ ಗೋಧಿ ನಿಮ್ಮ ಬಾಯಿಗೆ ಹಾಕ್ಕೊಂಡ್ರೆ ಈ ಹಿಟ್ಟು ಹಿಟ್ಟು ಚಪಾತಿ, ಡಯಾಬಿಟಿಸ್ ಬಂದಿದೆ ಡಾಕ್ಟ್ರೇ ಅಂದರೆ ಏನು ಹೇಳ್ತಾರೆ ಡಾಕ್ಟ್ರುಗಳು? ಚಪಾತಿ ತಿನ್ನು. ದಪ್ಪ ಆಗಿದ್ದೀನಿ ಡಾಕ್ಟ್ರೇ ಅಂದರೆ ಚಪಾತಿ ತಿನ್ನು. ಕೊಲೆಸ್ಟ್ರಾಲ್ ಬಂದಿದೆ ಡಾಕ್ಟ್ರೇ ಅಂದರೆ ಚಪಾತಿ ತಿನ್ನು. ಎಲ್ಲದಕ್ಕೂ ಚಪಾತಿನೇ ಪರಿಹಾರ ಅನ್ನೋ ಥರ ಈ ಡಾಕ್ಟ್ರುಗಳು ಹೇಳ್ತಾ ಇದ್ದಾರೆ. ಆದರೆ ಚಪಾತಿ ತಿಂದಾಗ ನಿಮ್ಮ ರಕ್ತಕ್ಕೆ ಎಷ್ಟು ಪಿಷ್ಟ ಪದಾರ್ಥ ಸೇರಿಸ್ಪಡ್ತಾ ಇದೆ? ಎಪ್ಪತ್ತಾರು ಗ್ರಾಮು ಗೋಧಿಯಲ್ಲಿ ಪಿಷ್ಟ ಪದಾರ್ಥ ಇದೆ. ಅದನ್ನು ಹಿಡ್ಕೊಳ್ಳೋದಕ್ಕೆ ಎಷ್ಟು ನಾರಿನ ಅಂಶ ಇದೆ ಆ ಪಟ್ಟಿ ನೋಡಿದ್ರೆ ಇಲ್ಲಿರೋದು one point two gram. One point two gram ನಾರು ಅದು ಸಾಲದು ಅಂತ ನಾವೇನು ಮಾಡ್ತೀವಿ, ಅಲೋಕ್ಸಾನ್ ಅಂತ ಒಂದು ಕೆಮಿಕಲ್ ಹಾಕಿ ಅದನ್ನು ಬ್ಲೀಚ್ ಮಾಡ್ತೀವಿ. ಮೈದಾ ಹಿಟ್ಟು ರೆಡಿ ಮಾಡಿ, ಆಟ ರೆಡಿ ಮಾಡಿ, ಆಟ ರೆಡಿ ಮಾಡಿದ್ದೆ ಅಲ್ಲ, ಆ ಆಟವನ್ನು ನಾವು ಚಪಾತಿ, ಉಪ್ಪಿಟ್ಟು ಅದು ಇದು ಮಾಡ್ಕೊಂಡು ತಿನ್ನಕ್ಕೆ ಶುರು ಮಾಡ್ತೀವಿ. ಅಂದರೆ ನಾರಿನ ಅಂಶ ಇಲ್ಲದೆ ಇರೋದ್ರಿಂದ ನಮ್ಮ ದೇಹದಲ್ಲಿ ನೂರ ಎಂಟು ಪಚನನಾಳದ ಕ್ರಿಯೆಗಳು, ಜಲವಿಚ್ಛೇದನ ಅಂದರೆ ಹೈಡ್ರಾಲಿಟಿಕ್ ಸ್ಟೆಪ್ಸ್, ಈ ಪಿಷ್ಟ ಪದಾರ್ಥ ಬಿಡಿಸಿ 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 ಸಣ್ಣದಾಗಿರ್ಬೇಕು. ಆ ಸ್ಟೆಪ್ಸು ಶುರು ಆದಾಗ ನಾರು ಅದನ್ನು ಹಿಡ್ಕೊಂಡಿದ್ರೆ ಲಾಂಗ್ ಟೈಮ್ it takes. ಈಗ ನಾರಿಲ್ಲ ಈ ಗೋಧಿ ಹಿಟ್ಟಿನಲ್ಲಿ, ಬಿಳಿ ಅಕ್ಕಿ ಹಿಟ್ಟಿನಲ್ಲಿ. ಸೊ ಹದಿನೈದು ನಿಮಿಷಕ್ಕೆ ಈ ಪಿಷ್ಟ ಪದಾರ್ಥ ಎಲ್ಲ ಏನಾಗತ್ತೆ? ಸಕ್ಕರೆ ಆಗತ್ತೆ.